ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಶೈಲಶ್ರೀ ಮುಲ್ಕಿ, ಮೂಲತಃ ಮಂಗಳೂರವಳು.
ನಾನು ಪ್ರೀತಿಯ ಅರವಿಂದ್ ಬೋಳಾರ್, ತುಳುನಾಡ ಮಾಣಿಕ್ಯ ಅರವಿಂದ್ ಬೋಳಾರ್.
ನನ್ನ ಹೆಸರು ಎ ಜೆ ಮಣಿ ಕಾರ್ತಿಕೇಯನ್ ಅಂತ. ಕೆಂಪು ಹಳದಿ ಚಿತ್ರದ ನಿರ್ದೇಶಕ. ಇದು ನನ್ನ ಮೊದಲ ಚಿತ್ರ, ನಿರ್ದೇಶನದ ಚಿತ್ರ.
ನಮಸ್ಕಾರ, ನನ್ನ ಹೆಸರು ಪ್ರಸಾದ್ ಕುಮಾರ್ ನಾಯ್ಕ್ ಅಂತ. ನಾನು ಪ್ರೊಡ್ಯೂಸರ್ ಆಫ್ ಇದು ಕೆಂಪು ಹಳದಿ ಹಸಿರು ಮೂವಿಯ ಪ್ರೊಡ್ಯೂಸರು.
ನನ್ನ ಹೆಸರು ಶ್ರೀಹಾನ್ ಅಂತ ಹೇಳಿ ಈ ಚಿತ್ರದ ನಾಯಕ ನಟ, ಕೆಂಪು ಹಳದಿ ಹಸಿರು ಸಿನಿಮಾದ ನಾಯಕ ನಟ.
ಇದು ನನ್ನ ಹೃದಯಕ್ಕೆ ತುಂಬ ಹತ್ತಿರವಾದಂತಹ ಕನ್ನಡ ಸಿನಿಮಾ ಕೆಂಪು ಹಳದಿ ಹಸಿರು. ಮಣಿ ಎ ಜೆ ಕಾರ್ತಿಕೇಯನ್ ಅವರು ಡಿರೆಕ್ಟ್ ಮಾಡಿರುವಂತಹ ಈ ಫಿಲ್ಮ್ ತುಂಬ ಲೈಟ್ ಹಾರ್ಟೆಡ್ ಫಿಲ್ಮ್, ಕಾಮಿಡಿ ಕೂಡ ಇದೆ. ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂತಹ ಫಿಲ್ಮ್. ಒಂದು ಕಾಮನ್ ಮ್ಯಾನ್ನ ಲೈಫ್ ಏನಿದೆ, ಆ ಲೈಫಲ್ಲಿ ಅವನಿಗೆ ಏನೆಲ್ಲ ಚಾಲೆಂಜಸ್ ಬರುತ್ತೆ, ಏನೆಲ್ಲ ಟ್ವಿಸ್ಟ್ಗಳಾಗುತ್ತೆ, ತುಂಬ ಒಂದು ರೊಮ್ಯಾಂಟಿಕ್ ಕೂಡ ಒಂದು ಟ್ವಿಸ್ಟ್ ಇದೆ ನಡುವಲ್ಲಿ. ಅದರ ಒಟ್ಟಿಗೆ ಆ ಸಸ್ಪೆನ್ಸ್ ಫಿಲ್ಡ್ ಥ್ರಿಲ್ಲರ್ ಕಾಮಿಡಿ ಅಂತ ಹೇಳ್ಬೋದು.
ಕೆಂಪು ಹಳದಿ ಹಸಿರು ಎಂಬಂಥ ಚಲನಚಿತ್ರದ ಇವತ್ತು ಟ್ರೈಲರ್ ಹಾಗೂ ಟೀಸರ್ ಬಿಡುಗಡೆ ಆಗಿದೆ. ಈ ಚಿತ್ರೀಕರಣ ತುಂಬ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಣ ಮುಗಿದು ರಿಲೀಸ್ ಇದೇ ಡಿಸೆಂಬರ್ ತಿಂಗಳಲ್ಲಿ ನಡೀಲಿಕ್ಕಿದೆ.
ಕೆಂಪು ಹಳದಿ ಚಿತ್ರದ ವಿಶೇಷತೆ ಏನಂದರೆ, ಇದೊಂದು ಕಾಮಿಡಿ ಥ್ರಿಲ್ಲರು. ಕೆಂಪು ಈ ಚಿತ್ರದಲ್ಲಿ ಬರೋ ಪಾತ್ರಗಳ ಮೇಲೆ ಕೆಂಪು ಅಂದರೆ ಒಂದು ಪಾತ್ರ, ಹಳದಿ ಅಂದರೆ ಒಂದು ಪಾತ್ರ, ಹಸಿರು ಅಂದರೆ ಒಂದು ಪಾತ್ರ.
ಇದು ನಂದು ಮೂರನೇ ಮೂವಿ. ನಾವೆರಡು ಮೊದಲೆರಡು ಬಾಂಬೆಯಿಂದ ಮರಾಠಿಯಲ್ಲಿ ಮಾಡಿದ್ದೇವೆ. ಇದು ಕನ್ನಡದಲ್ಲಿ ಫಸ್ಟು. ಇದು ಬೇಸಿಕ್ಕಾಗಿ ಒಂದು ಕಾಮಿಡಿ ಥ್ರಿಲ್ಲರ್. ಇದನ್ನೇನೋ ಒಂದು ಚಿಕ್ಕ ಬಜೆಟಲ್ಲಿ ಚೆನ್ನಾಗಿ ಮಾಡಬೇಕಂತ ಮಾಡಿದ್ದೇವೆ.
ಚಿತ್ರದಲ್ಲಿ ಒಟ್ಟು ನಾಲ್ಕು ಸಾಂಗ್ಸ್ ಇದೆ, ಎರಡು ಡ್ಯೂಯೆಟ್ ಇದೆ, ಒಂದು ಇಂಟ್ರೋ ಇದೆ, ಒಂದು ಕಮರ್ಷಿಯಲ್ ಸಾಂಗ್ ಇದೆ. ಇದು ಬಿಟ್ಟು ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಅಂದರೆ ಸಿನಿಮಾದಲ್ಲಿ ಒಂದು ಅದ್ಭುತವಾದ ಪಾತ್ರ ಮಾಡಿದ್ದೀನಿ.
ನನ್ನ ಪಾತ್ರ ಬಂದು ಇನ್ಸ್ಪೆಕ್ಟರ್ ಧನ್ಯ ಅನ್ನುವಂತಹ ಪಾತ್ರ, ತುಂಬ ಸ್ಟ್ರಿಕ್ಟ್ ಇರುವಂತಹ ಪೊಲೀಸ್ ಇನ್ಸ್ಪೆಕ್ಟರ್ನ ಪಾತ್ರ, ಟ್ರಾಫಿಕ್ ಪೊಲೀಸ್ ಆ್ಯಕ್ಚುಲಿ ಅವಳು. ಸೊ ಹೀರೋ ಬಂದ್ಬಿಟ್ಟು ಒಂದು ಘಟ್ಟದಲ್ಲಿ ಈ ಟ್ರಾಫಿಕ್ ಪೊಲೀಸ್ಗೆ ಎದುರಾಗ್ತಾನೆ, ನನ್ನಿಂದಾಗಿ ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡ್ತಾನೆ, ಏನೆಲ್ಲ ಆಗುತ್ತೆ ಅನ್ನೋದೇ ಆ ಒಂದು ಕಹಾನಿಯ ಟ್ವಿಸ್ಟ್.
ಈ ಚಿತ್ರದಲ್ಲಿ ನಾನು ಮಾಡಿರುವಂಥ ಪಾತ್ರ ನಾನು ತುಂಬ ಇಷ್ಟಪಟ್ಟಿದ್ದೇನೆ. ಯಾಕೆಂತ ಹೇಳಿದರೆ ಮಣಿ ಎ ಜೆ ಕಾರ್ತಿಕೇಯನ್ ಇವರು ಇದಕ್ಕೆ ನಿರ್ದೇಶನ ಮಾಡಿದ್ದಾರೆ. ಇದರ ಪ್ರೊಡ್ಯೂಸರ್ ಪ್ರಸಾದ್ ಕುಮಾರ್ ನಾಯ್ಕ್ ಹಾಗೂ ಪ್ರಸಾದ್ ಈರ್ಲಾ.
ಆ ಥರ ಎಲ್ಲರ ಮನಸ್ಸಲ್ಲೂ ಇರುತ್ತೆ. ಎಲ್ಲರೂ ಕೆಂಪು ಅನ್ನೋದು ಎಲ್ಲರೂ ಒಂದು ಕ್ಯಾಟಗರಿ ಇರುತ್ತೆ, ಹಳದಿ ಅನ್ನೋದು ಒಂದು ಕ್ಯಾಟಗರಿ ಇರುತ್ತೆ, ಹಸಿರು ಅನ್ನೋದು ಒಂದು ಕ್ಯಾಟಗರಿ ಇರುತ್ತೆ. ಈ ಮೂರು ಪಾತ್ರಗಳು ಜೀವನದಲ್ಲಿ ಹೋಗ್ತಾ ಇರ್ಬೇಕಾದ್ರೆ, ಮುಂದೆ ನಡೀತಾ ಇರ್ಬೇಕಾದ್ರೆ ಅವ್ರಿಗೆ ಯಾವ ಥರ ಸನ್ನಿವೇಶಗಳು ಎದುರಾಗುತ್ತೆ, ಅದಕ್ಕೆ ಇವ್ರು ಹೇಗೆ ಎದುರು ಎದುರು ಮಾಡಿರ್ತಾರೆ, ಅದಕ್ಕೆ ಎದುರಿಸ್ತಾರೆ, ಅದಕ್ಕೆ ಜೀವನ ಏನು ಉತ್ತರ ಕೊಡುತ್ತೆ ಅನ್ನೋ ಥರ ಇಡೀ ಮೂವಿ ಒಂದು ಸಸ್ಪೆನ್ಸು, ಕಾಮಿಡಿ, ಥ್ರಿಲ್ಲರ್ ಆಗಿ ಹೋಗುತ್ತೆ.
ಎಲ್ಲದರಲ್ಲೂ ಫುಲ್ ಎಫರ್ಟ್ ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಕ್ಯಾಮ್ರಾಮನ್ ಆಗಿರ್ಬೋದು, ಕೋ ಪ್ರೊಡ್ಯೂಸರ್ ಆಗಿರ್ಬೋದು, ಎಲ್ಲ ಒಟ್ಟಾಗಿ ತುಂಬ ಎಲ್ಲ ಸಪೋರ್ಟಿವ್ ಆಗಿ ಮಾಡಿದ್ದೇವೆ.
ಹೊಸ ಕತೆ ಅಂತೇನು ಹೇಳೋದಿಲ್ಲ, ಆದರೆ ಇರೋ ಕತೆನೇ ವಿಭಿನ್ನವಾಗಿ ನಮ್ಮ ಡೈರೆಕ್ಟ್ರು ತೋರಿಸಿದ್ದಾರೆ, ಮಣಿ ಎ ಜೆ ಕಾರ್ತಿಕೇಯ ಅಂತ. ಇದಕ್ಕೆ ಸಪೋರ್ಟಾಗಿ ನಮ್ಮ ಪ್ರೊಡ್ಯೂಸರ್ಸ್ ಇದ್ದಾರೆ ಹಾಗೂ ನಮ್ಮ cameraman Manjunath Nayak D O P ಅವರಿದ್ದಾರೆ. ಸೊ ಇಡೀ ಸಿನಿಮಾ ಅವ್ರ ಮೇಲೆ ನಿಂತಿತ್ತು. ಸೊ ಇವತ್ತು ಕೊನೆಗೂ ಅವ್ರ ಹಠದಿಂದಾಗಿ ಈ ಸಿನಿಮಾನ ಕಂಪ್ಲೀಟ್ ಮಾಡಿ ಇವತ್ತು ನಾವು ಟ್ರೈಲರ್ ಹಾಗೂ ಆಡಿಯೋ ಲಾಂಚ್ ಮಾಡಿದ್ದೇವೆ.
ನನಗೆ ಹೀರೋ ಜೊತೆ ಒಂದು ಡುಯೆಟ್ ಸಾಂಗ್ ಕೂಡ ಇದೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಡಿಟಿಂಗ್ ಆಗಿರಬಹುದು, ಸಿನಿಮಾಟೋಗ್ರಫಿ ಆಗಿರಬಹುದು, ಓವರಾಲ್ ಆ ಕಾನ್ಸೆಪ್ಟ್ ಏನಿದೆಯೋ ತುಂಬ ಚಿಕ್ಕದಾಗಿ ಚೊಕ್ಕದಾಗಿ ಹಾರ್ಟ್ ಟಚಿಂಗ್ ಥರ ಇದೆ.
ಚಿತ್ರೀಕರಣ ನಾವು ಚಿತ್ರೀಕರಣ ಮಾಡುವಂಥ ಸಮಯದಲ್ಲಿ ತುಂಬ ಒಳ್ಳೆ ರೀತಿ ನಮಗೆ ಇಷ್ಟಪಟ್ಟು ಈ ಪಾತ್ರವನ್ನು ಮಾಡಿದ್ದೇನೆ.
ಟೋಟಲಿ ಎಂಟರ್ಟೈನ್ಮೆಂಟ್ ಅಂತೂ ಇದ್ದೇ ಇರುತ್ತೆ. ಆ ಫೈನಲಿ ಒಂದು ವಿಷಯ ಒಂದು ಟ್ರೈ ಮಾಡಿದ್ದೀವಿ, ಅದು ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಪ್ರಯತ್ನ ಪಟ್ಟಿದ್ದೀವಿ. ಅದನ್ನು ನೀವು ಖಂಡಿತ ನೋಡಿದ್ರೆ ನೋಡಿ ನೀವೇ ಹೇಳಿ ಅದನ್ನು.
ಸೊ ಇದನ್ನು ನೀವೆಲ್ಲ ಒಟ್ಟಾಗಿ ಪ್ರೋತ್ಸಾಹ ಮಾಡಬೇಕು. ಇದು ಬೇಸಿಕ್ಕಾಗಿ ಮ್ಯಾಂಗ್ಳೂರು, ಉಡುಪಿ, ಕುಂದಾಪುರ ಬೆಲ್ಟಲ್ಲಿ ಶೂಟ್ ಮಾಡಿ ಎಲ್ಲ ಮಾಡಿದ್ದು. ಸೊ ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರಬೇಕು. ಕನ್ನಡ ಮೂವಿನ ತುಂಬಾಗಿ ನಾವು ಬೆಳೆಸ್ತಾ ಇರಬೇಕು, ಚಿಕ್ಕ ಚಿಕ್ಕ ಪ್ರೊಡ್ಯೂಸರನ್ನು ಮುಂದೆ ತಗೊಂಡು ಹೋಗ್ಬೇಕನ್ನುವಂಥದ್ದು ನಮ್ಮದೊಂದು ಆಸೆ.
ಈ ಸಿನಿಮಾನ ನಾವು ಏನು ಅಂದ್ಕೊಂಡಿದ್ವಿ ಅದಕ್ಕಿಂತವಾಗಿ ಅದ್ಭುತವಾಗಿ ಪ್ರೊಡ್ಯೂಸರು ಅದನ್ನು ಮುಂದೆ ನಿಂತು ಮಾಡಿದ್ದಾರೆ. ಅದಕ್ಕೆ ಕಾರಣ ಮಣೆ ಮಣಿ ಎ ಜೆ ಕಾರ್ತಿಕೇಯ ಮಣಿಯವರು ಅಷ್ಟೇ, ನಮ್ಮ ಡೈರೆಕ್ಟ್ರು ಅದನ್ನು ಅವ್ರು ಏನು ಅಂದ್ಕೊಂಡಿದ್ರು ಅದಕ್ಕೆ ಅದೇ ಥರ ಬರಬೇಕು ಅಂತೇಳಿ ಶೂಟ್ ಮಾಡೋಕ್ಕೆ ಅಂತ ಹೋಗಿ ಅದೇ ಥರ ಶೂಟ್ ಕೂಡ ಮಾಡಿದ್ದಾರೆ.
ಕೆಂಪು ಹಳದಿ ಹಸಿರು ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಒಂದು ಟ್ರಾಫಿಕ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್. ತುಂಬ ಖುಷಿ ಕೊಟ್ಟಂಥ ಕ್ಯಾರೆಕ್ಟರ್ ನನಗೆ. ಯಾಕೆಂದರೆ ನನಗೆ ಇಂಥ ಚಾಲೆಂಜಿಂಗ್ ಕ್ಯಾರೆಕ್ಟರ್ಸ್ ಅಂದರೆ ತುಂಬಾ ಇಷ್ಟ.
ನನಗೆ ಈ ಚಿತ್ರದ ಟ್ರೈಲರ್ ನೋಡುವಾಗಲೇ ಈ ಚಿತ್ರವನ್ನು ಪ್ರತಿಯೊಬ್ಬ ಪ್ರೇಕ್ಷಕರು ನೋಡಿದಾಗ ತುಂಬ ಖುಷಿ ಪಡ್ಬೋದು ಅಂತ ನನ್ನ ಮನಸ್ಸೇ ಈವಾಗಲೇ ಹೇಳ್ತಾ ಇದೆ.
ಅದಂತೂ ಒಂದು ಸಣ್ಣ ಸಣ್ಣ ವಿಚಾರನೂ ಟ್ರೈ ಮಾಡಿದ್ದೀವಿ, ಒಂದು ಹೊಸ ಪ್ರಯತ್ನ ಮಾಡಿದ್ದೀವಿ. ನೋಡಿ ನೋಡಿ ನೀವೇ ಹೇಳಬೇಕು ನನಗೆ. ಟೋಟಲಿ ನಿಮಗೆ ವೀಕೆಂಡಲ್ಲಿ ಒಂದು ಫ್ಯಾಮಿಲಿ ಸಮೇತ ಬಂದು ಒಂದು ಖುಷಿಯಾಗಿ ಎಂಜಾಯ್ ಮಾಡಿ ಹೋಗ್ಬೇಕು ಅಂತ ಅಂದ್ಕೊಂಡ್ರೆ ಖಂಡಿತ ಈ ಸಿನಿಮಾ ನೋಡ್ಬೋದು.
ಇದನ್ನು ಮೊದಲು ಕೇಳಿಬಿಟ್ಟು ಇಂಟ್ರೆಸ್ಟ್ ಆಗಿ ಏನೋ ಒಂದು ಡಿಫ್ರೆಂಟ್ ಆಗಿದೆ ಅಲ್ವಾ ಅನ್ನುವಂಥದ್ದಕ್ಕೆ ಅದನ್ನು ನಾವು ಓಕೆ ಮಾಡ್ಕೊಂಡು ಮುಂದೆ ಹೋಗಿದ್ದು. ಸಮಥಿಂಗ್ ಡಿಫ್ರೆಂಟ್ ಆಗಿದೆ ಇದು, ಸ್ವಲ್ಪ ಕಾಮಿಡಿನೂ ಇದೆ, ಥ್ರಿಲ್ಲರ್. ಏನು ಈ ಲೈಫಲ್ಲಿ ಕಾಮಿಡಿ ಮಾಸ್ಟ್ ಭಾರಿ ಇಂಪಾರ್ಟೆಂಟು. ಲೈಫಲ್ಲಿ ಏನೋ ಪ್ರಾಬ್ಲಮ್ಸ್ ನಡೀತಾ ಇರುತ್ತೆ, ಆ ಮಧ್ಯದಲ್ಲಿ ಕಾಮಿಡಿ ಇದ್ರೇ ಅದಕ್ಕೊಂದು ಪ್ಲಸ್ ಆಗತ್ತಂತಂದು ಆ ಇದರಲ್ಲಿ ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗಿದ್ದು.
ಫೈನಲ್ ಔಟ್ಪುಟ್ ನೋಡಿದಾಗ ಅವ್ರು ಅಂದ್ಕೊಂಡಿದ್ದಕ್ಕಿಂತ ಸಿನಿಮಾ ಚೆನ್ನಾಗೇ ಬಂದಿದೆ. ನಮಗೂ ಸಿನಿಮಾ ಶೂಟಿಂಗಲ್ಲಾಗಲಿ ಮತ್ತೊಂದು ಕಡೆ ಆಗಲಿ ನಮಗೆಲ್ಲೂ ಏನೂ ತೊಂದರೆ ಆಗ್ದಂಗೆ ಪ್ರೊಡ್ಯೂಸರ್ ನೋಡ್ಕೊಂಡಿದ್ದಾರೆ. ನಮಗೆ ನಮ್ಮ ಆರೋಗ್ಯದ ಬಗ್ಗೆ ಆಗಲಿ, ನಮ್ಮ ಬಗ್ಗೆ ಆಗಲಿ, ಇಲ್ಲ ನಮ್ಮ ವ್ಯವಸ್ಥೆ ಬಗ್ಗೆ ಆಗಲಿ ಪ್ರತಿಯೊಂದೂ ಪ್ರೊಡ್ಯೂಸರು ಕೇರ್ ತೊಗೊಂಡಿದ್ದಾರೆ.
ಬೆಳೀತಾ ನಾನು ಮಾಲಾಶ್ರೀ ಮ್ಯಾಮ್ ಅವರನ್ನು ನೋಡೇ ಬೆಳೆದಿದ್ದು ನಾನು. ಅವರು ಮಾಡುವಂತಹ ಕ್ಯಾರೆಕ್ಟರ್ಸ್, ಪೊಲೀಸ್ ಆಫೀಸರ್ ಆಗಿರ್ಬೋದು ಅಥವಾ ಸ್ಟ್ರಿಕ್ಟ್ ಒಂದು ಲೇಡಿ ಕ್ಯಾರೆಕ್ಟರ್ ಆಗಿರ್ಬೋದು, ಸೊ ತುಂಬಾ ಇಷ್ಟ ನನಗೆ. ನನಗೆ ಮಣಿ ಎ ಜೆ ಕಾರ್ತಿಕೇಯನ್ ಸರ್ ಅವರು ಈ ಒಂದು ಪಾತ್ರದ ಬಗ್ಗೆ ಹೇಳಿದಾಗ ನಾನು ಏನೂ ಯೋಚನೆ ಮಾಡದೆ ಒಪ್ಕೊಂಡ್ಬಿಟ್ಟೆ.
ಹಾಗಾಗಿ ಪ್ರತಿಯೊಬ್ಬರು ಈ ಚಿತ್ರವನ್ನು ನೋಡಲೇಬೇಕು. ಯಾಕೆಂತ ಹೇಳಿದರೆ ನಾವು ಮಂಗಳೂರಿನ ಕಲಾವಿದರಾದರೂ ನಮಗೆ ಅವಕಾಶಗಳನ್ನು ಕೊಟ್ಟು ಈ ಚಿತ್ರದಲ್ಲಿ ದುಡಿಯುವಂಥ ದುಡಿಯುವಂಥ ಮಾಡಿದ್ದಾರೆ.
ದಯವಿಟ್ಟು ನನ್ನ ಮೊದಲನೇ ನಿರ್ದೇಶನ ಚಿತ್ರ, ಎಲ್ಲರ ಆಶೀರ್ವಾದ ಇರಬೇಕು, ಸಪೋರ್ಟ್ ಇರಬೇಕು. Thank you. Almost ಡಿಸೆಂಬರಲ್ಲಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. November twenty fifth teaser release ಮಾಡಿದ್ವಿ. ಇವತ್ತು ಟ್ರೈಲರು ಪ್ಲಸ್ ಎರಡು ಸಾಂಗ್ ಮಾಡಿದ್ದೀವಿ. ಇನ್ನು ಹಂತ ಹಂತವಾಗಿ ಇನ್ನು ನಾಲ್ಕು ಸಾಂಗ್ನು ಬಿಡುಗಡೆ ಮಾಡ್ತೀವಿ. ಡಿಸೆಂಬರಲ್ಲಿ ಸಿನಿಮಾ ರಿಲೀಸ್ ಮಾಡೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಕಾಂಬಿನೇಷನಲ್ಲಿ ನಾನು ಎಲ್ಲ ಥರದ ಮೂವಿಯನ್ನು ಇಷ್ಟಪಡ್ತೀನಿ. ನಾನು ಮೂವಿ ಲವರ್, ಮೊದಲಿಂದಾನೂ ಹೋಗ್ತಾ ಇರುವಂಥದ್ದು. ಸೊ ನಾ ಎಲ್ಲ ಟೈಪದ್ದು ಮಾಡ್ತೇನೆ, ನೋಡ್ಲಿಕ್ಕೆ ಇಷ್ಟಪಡ್ತೇನೆ. ಇದೊಂದು ಡಿಫ್ರೆಂಟ್ ಆಗಿದೆ ಅಂತ ನಾವು ಇದನ್ನು ಒಪ್ಕೊಂಡು ಮಾಡಿದ್ದು.
ಇನ್ನು ನಾವು ಸ್ಕ್ರೀನ್ ಮೇಲೆ ಹೇಗೆ ಕಾಣಬೇಕು, ನಾವು ಹೀಗಿದ್ರೇ ಚಂದ ಅಂತೇಳಿ ನಮ್ಮ ಡಿ ಒ ಪಿ ಮಂಜುನಾಥ್ ನಾಯಕರು ಅದ್ರ ಬಗ್ಗೆ ಮಾತಾಡಿ ಅದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡು ನಮ್ಮ ಹತ್ರ ಸೊ ಅದನ್ನು ಅದೇ ಥರ ತೋರಿಸಿದ್ದಾರೆ. ಸೊ ಸಿನಿಮಾ ಓವರಾಲ್ ಆಗಿ ಅದ್ಭುತವಾಗಿ ಬಂದಿದೆ
ಸ್ಟ್ರಿಕ್ಟ್ ಆಗಿರುವಂತಹ ಒಂದು ಟ್ರಾಫಿಕ್ ಪೊಲೀಸ್ ಆಫೀಸರ್, ತುಂಬಾ ವಿಭಿನ್ನವಾದಂತಹ ಪಾತ್ರ. ನಾನು ರಿಯಲ್ ಲೈಫಲ್ಲಿ ಒಂದು ಏನು ಹೇಳಿ ಒಂದು ಬಿಂದಾಸ್ ಹುಡುಗಿ ಅಂತ ಹೇಳ್ಬೋದು, ಆದರೆ ಸ್ಕ್ರೀನಲ್ಲಿ ಕಂಪ್ಲೀಟ್ಲಿ ಆಪೋಸಿಟ್, ತುಂಬ ಸ್ಟ್ರಿಕ್ಟ್, ನಾನು ಯಾರನ್ನೂ ಹಾಗೆ ಬಿಡೋದಿಲ್ಲ ಅಂಥ ಒಂದು ಕ್ಯಾರೆಕ್ಟರ್. ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ತುಂಬಾ ಒಳ್ಳೆ ರೀತಿಯಲ್ಲಿ ಶೂಟ್ ಕೂಡ ಮಾಡಿದ್ದಾರೆ.
ಪ್ರತಿಯೊಬ್ಬರು ಈ ಚಿತ್ರಕ್ಕೆ ಚಿತ್ರವನ್ನು ನೋಡಿ ನಮಗೆ ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಈ ಚಿತ್ರ ತಪ್ಪದೇ ನೋಡಬೇಕು. ಲೈಫ್ is ಚಿಂಗಲಾಲ.
ಈ ತುಂಬ ಜನ ಎಲ್ಲ ಕೇಳಿದ್ರು ನನ್ನನ್ನು, ಕೆಂಪು ಹಳದಿ ಹಸಿರು ಅಂದರೆ ಏನು ಏನು ಅಂತ. ನಾವು ಈ ಕತೆನ ಮಾಡಿದಾಗ ಫಸ್ಟು ನಮಗೂ ಟೈಟ್ಲು ಬೇರೆ ಥರ ಏನೋ ಯೋಚನೆ ಮಾಡ್ತಾಯಿದ್ವಿ. ಕತೆ ಮಾಡ್ತಾ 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 ಅದೇ ಸಡನ್ನಾಗಿ ಉಟ್ಕೊಳ್ತು. ಈ ಕತೆ ಮಾಡ್ತಾ ಇರ್ಬೇಕಾದ್ರೆ ಒಂದು ಪಾತ್ರ ಆಡೋ ರೀತಿ ನೋಡಿದಾಗ, ಓ ಇದು ಯಾಕೋ ಈ ಥರ ಇದೆಯಲ್ಲ ಅಂತ. ಇವಾಗ ಕೆಂಪು ಹಳದಿ ಹಸಿರು ಅಂದರೆ ಅದಕ್ಕೊಂದು ಫಿಲಾಸಫಿ ಇದೆ, ಸ್ಟಾಪ್ ಥಿಂಕ್ ಪ್ರೊಸೀಡ್ ಅನ್ನೋ ಥರ.
ನನ್ನ ಅನಿಸಿಕೆಯನ್ನು ಯಾವತ್ತೂ ನಾನು ಹಾಕ್ತೇನೆ. ಏನಾದರೂ ಚೇಂಜಸ್ ಇದ್ರೂ ನಾನು ಹೇಳ್ತೇನೆ, ಸರ್ ಇದು ಇದ್ದರೆ ಚೆನ್ನಾಗಿರ್ಬೋದೇನೋ, ಅವ್ರ ಡಿಸಿಷನ್ ಅವ್ರದ್ದಾಗಿದ್ರು ಇದ್ದಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಒಂದು ಹಿಂಟನ್ನು ನಾನು ಕೊಡ್ತಾ ಇರ್ತೇನೆ ಯಾವಾಗಲೂ. ನಾನು ಸ್ವಲ್ಪ ಫಿಲ್ಮ್ ಇಂಡಸ್ಟ್ರಿಗೆ ಸ್ವಲ್ಪ ಜಾಸ್ತಿ ಇದಕ್ಕೆಲ್ಲ ನೋಡ್ತಾ ಇರುವಂಥದ್ರಿಂದ ಅದು ನಾವು ಮಾಡ್ತಾ ಇರ್ತೇವೆ.
ನಮಗೆ. ಸೊ ದಯವಿಟ್ಟು ನೀವೆಲ್ಲ ನೋಡಿ ಹೇಗಿದೆ ಅಂತೇಳಿ ನಮಗೆ ತಿಳಿಸ್ಬೇಕು. ನಮ್ಮ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಬೇಕು. ಆಸೆ ಏನೋ ಜಾಸ್ತಿ ಇದೆ, ಆದರೆ ಆಸೆ ಮುಂದುವರಿಬೇಕು ಅಂದರೆ ನಿಮ್ಮೆಲ್ಲರ ಸಹಕಾರ ಬೇಕೇ ಬೇಕು.
ತುಂಬ ಪಾರ್ಟ್ಸ್ ಆಫ್ ಯುನೋ ನಮ್ಮ ಮಂಗಳೂರು, ಜಾಸ್ತಿ ಉಡುಪಿ ಸೈಡಲ್ಲಿ ಕೋಸ್ಟಲ್ ರೀಜನಲ್ಲಿ ಶೂಟ್ ಆಗಿರುವಂಥದ್ದು. ಆ್ಯಂಡ್ ರೋಡಲ್ಲಿ ನಾವು ಶೂಟ್ ಮಾಡಿದ್ದೀವಿ, because obviously ನಾನು ಟ್ರಾಫಿಕ್ ಪೊಲೀಸ್ ಆಗಿರೋದ್ರಿಂದ ಆ ರೋಡ್ ಮಧ್ಯದಲ್ಲಿ, ಬ್ಯುಸಿ ರೋಡ್ ಮಧ್ಯದಲ್ಲಿ ಶೂಟ್ ಮಾಡಿರುವಂಥದ್ದು.
ಈ ಚಿತ್ರದಲ್ಲಿ ನನಗೆ ಡೆಲಿವರಿ ಬಾಯ್ ಥರ ಒಂದು ಪಾತ್ರ. ಇದರಲ್ಲಿ ಏನಂತ ಹೇಳಿದರೆ, ನಾವು ಡೆಲಿವರಿಗೆ ಹೋ ಡೆಲಿವರಿ ಕೊಡುವಂಥ ಸಮಯದಲ್ಲಿ ನಮಗೆ ಆಗುವಂಥ ಕೆಲವು ತೊಂದರೆಗಳು, ಅದನ್ನು ಎದುರಿಸುವಂಥ ರೀತಿ, ಇದನ್ನೆಲ್ಲ ನೋಡುವಾಗ ನಿಮಗೆ ಈ ಚಿತ್ರವನ್ನು ನೋಡಲೇಬೇಕು ಅಂತ ಅನಿಸ್ತದೆ.
ಆ ಥರನೇ ಆಲ್ಮೋಸ್ಟ್ ಟೋಟಲಿ ಕಥೆಯಲ್ಲಿ ಆ ವಿಷಯ ಬಂತು ನಮಗೆ, ಮೂಲ ಕಥೆಯಲ್ಲಿ ಆ ವಿಷಯ ಬಂತು. ಸೊ ಈ ಟೈಟ್ಲ್ ನಮಗೆ ತುಂಬ ಆಪ್ಟ್ ಆಗ್ಬೋದು ಅಂದ್ಬಿಟ್ಟು ನಾವು ಇದನ್ನ ಸೆಲೆಕ್ಟ್ ಮಾಡಿದ್ವಿ.
ಆಸೆ ಆಸೆ ಅನ್ನುವಂಥದ್ದು ಭಾರಿ ಒಳ್ಳೇದು ಮನುಷ್ಯನಿಗೆ. ಅದು ತುಂಬ ಆರೋಗ್ಯಕರವಾಗಿರುತ್ತೆ. ಆಸೆ ದುರಾಶೆ ಆಗಿರಬಾರ್ದು, ಅದು ಯಾವತ್ತೂ ಆಸೆ ಆಗಿರಬೇಕು. ಅದು ಏನು, ನಾನು ಇದನ್ನು ಅಚೀವ್ ಮಾಡಬೇಕು, ನಾನು ಇದನ್ನು ಮಾಡಬೇಕು, ನಾನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಬಟ್ ಅದೇನೋ ಬ್ಯಾಡ್ ಇಂಟೆನ್ಷನ್ ಆಗಿ ಹೋಗಿರಬಾರ್ದು. ಅದು ಚೆನ್ನಾಗಿರುವಂಥದ್ದಕ್ಕೆ ಆಸೆ ಇದ್ದದ್ದು ಯಾವಾಗ್ಲೂ ಒಳ್ಳೇದಿರುತ್ತೆ, ಅದು ಯಾವಾಗ್ಲೂ ಸಕ್ಸಸ್ಸೇ ಇರುತ್ತೆ ಅಂತ ನಾನು ಎಣಿಸ್ತೇನೆ, ಭಾವಿಸ್ತೇನೆ.
ಟೈಟ್ಲ್ ಬಗ್ಗೆ ಹೇಳಬೇಕು ಅಂತಂದರೆ, ಟೈಟ್ಲ್ ಬಂದು ಕೆಂಪು ಹಳದಿ ಹಸಿರು ಅಂತ. ಕೆಂಪು ಹಳದಿ ಹಸಿರು ಅಂತಂದಾಗ ಯೂಶ್ವಲಾಗಿ ಎಲ್ಲರಿಗೂ ಜ್ಞಾಪಕ ಬರೋದು ಮೊದಲು ಒಂದು ಚಿಕ್ಕ ಮಗುವಿಂದನೂ ಆಗಲಿ ವಯಸ್ಸಾಗಿರೋರ್ಗು ರೋಡಲ್ಲಿ ಹೋಗ್ಬೇಕಾದ್ರೆ ಫಸ್ಟು ಅವ್ರು ನೋಡೋದೇ ಏನಿದೆ, ಲೈಟು ಗ್ರೀನ್ ಇದೆಯಾ, ಕೆಂಪಿದೆಯಾ, ಹಸಿರಿದೆಯಾ, ಇಲ್ಲ ಹಳದಿ ಇದೆಯಾ ಅಂತಲೇ ನೋಡೋದು, ಬೇರೆ ಏನು ನೋಡೋದಿಲ್ಲ. ಸೊ ಕೆಂಪಿದ್ರೆ ಎಲ್ಲರೂ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ಕೆಂಪು ಅಂತಂದರೆ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಅಂತ ತೋರಿಸಿದ್ದೀವಿ. ಇನ್ನು ಹಳದಿ ಅಂತಂದಾಗ ನ್ಯೂಟ್ರಲ್ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಹಳದಿನ ನಾವು ಕಾಮಿಡಿಯಾಗಿ ತೋರಿಸಿದ್ದೀವಿ. ಇನ್ನು ಹಸಿರು ಅಂದ ತಕ್ಷಣ ಎಲ್ಲರೂ ಮುಂದೆ ಹೋಗ್ಬೋದು ಅಂತಾರೆ. ಆದರೆ ನಾವು ಹಸಿರನ್ನು ಒಂದು ಪಾಸಿಟಿವ್ ಕ್ಯಾರೆಕ್ಟರಾಗಿ ತೋರಿಸಿದ್ದೀವಿ. ಸೊ ಈ ಮೂರೂ ಕ್ಯಾರೆಕ್ಟ್ರು ಸಿನಿಮಾ ಪೂರ್ತಿ ಇರುತ್ತೆ, ಸಿನಿಮಾ ಪೂರ್ತಿ ಕ್ಯಾರಿ ಕೂಡ ಮಾಡಿದ್ದಾರೆ. ನಾವು ಹೇಗೆ ಮಾಡಿದ್ದೀವಿ ಅಂತ ನೀವೇ ಹೇಳಬೇಕು.
ತುಂಬಾ ಒಂದು ಥ್ರಿಲ್ಲಿಂಗ್ ಹಾಗೂ ಖುಷಿ ಕೊಟ್ಟಿದೆ. ಸೊ ನೀವು ಈ ಒಂದು ಸಿನಿಮಾನ ನೋಡಿ ಹೇಗೆ ನನ್ನ ಪಾತ್ರ ಬಂದಿದೆ ಅಂತ ಹೇಳಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಯಾಕೆಂತ ಹೇಳಿದರೆ ಅದರ ಪಾತ್ರ ಆ ರೀತಿ ನಾನು ಹೀರೋ ಜೊತೆನೇ ಇರ್ತೇನೆ. ಹಾಗಾಗಿ ನನಗೆ ತುಂಬ ಇಷ್ಟಪಟ್ಟಿದ್ದೇನೆ. ಯಾಕೆಂತ ಹೇಳಿದರೆ ತುಂಬ ಹಾರ್ಡ್ ವರ್ಕ್ ಇದರಲ್ಲಿ ಡೈರೆಕ್ಟರ್ ನನ್ನ ಹತ್ರ ಮಾಡಿಸಿದ್ದಾರೆ.
ನೀವು ಖಂಡಿತ ನೋಡಿ, ಕೆಂಪುಗೊಂದು ಉತ್ತರ ಇದ್ದೇ ಇರುತ್ತೆ, ಹಳದಿಗೊಂದು ಉತ್ತರ ಇದ್ದೇ ಇರುತ್ತೆ, ಹಸಿರಿಗೂ ಒಂದು ಉತ್ತರ ಇರುತ್ತೆ. ನನ್ನನ್ನು ನೀವು ಕೊ ಪ್ರಶ್ನೆನೇ ಮಾಡಬೇಕಾಗಿಲ್ಲ, ಸಿನಿಮಾ ಬಂದು ನೋಡಿದ್ರೆ ಕೊನೆಗೆ ನೀವೇ ಹೇಳ್ತೀರಾ ಅದರ ಏನು ವಿಷಯ ಅನ್ನೋದು.
ಸೊ ಎಲ್ಲರೂ ದಯವಿಟ್ಟು ನಮಗೆ ಸಹಕರಿಸಿ ಅಂತ ಕೇಳ್ತಾ, ಚಿತ್ರಮಂದಿರಕ್ಕೆ ಬರುತ್ತೆ ಡಿಸೆಂಬರಲ್ಲಿ ಮೊದಲನೇ ವಾರ ಅಂತ ಅಂದ್ಕೊಂಡಿದ್ದೀವಿ.
ನನ್ನ ಪಾತ್ರ ಬಂದು ಇಲ್ಲ, ನನ್ನ ಪಾತ್ರ ಬಂದು ಒಂದು ಸ್ವಲ್ಪ ಸೀರಿಯಸ್ ಆಗಿರುವಂತಹ ಪಾತ್ರ. Because obviously ನಾನು ಆ ಒಂದು ಹಾಕಿರೋ ವರ್ದಿಗೆ ಜಸ್ಟಿಸನ್ನು ಕೊಡಬೇಕು. ಸೊ ಸೀರಿಯಸ್ ಆಗಿರುವಂಥ ಪಾತ್ರ. ಆದರೆ ನಮ್ಮ ಫಿಲ್ಮಲ್ಲಿ ತುಂಬಾ ಕಾಮಿಡಿ ಇದೆ. ಆ್ಯಂಡ್ ಕಾಮಿಡಿ ಮಾಡಬೇಕು ಅಂತ ಮಾಡಿದಲ್ಲ, ಆ ಸನ್ನಿವೇಶಗಳಲ್ಲೇ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಕಾಮಿಡಿ ಇದೆ. ನಮ್ಮ ತುಳುನಾಡ ಮಾಣಿಕ್ಯ ಅರವಿಂದ್ ಬೋಳಾರ್ ಸರ್ ಅವರು ಕೂಡ ಈ ಚಿತ್ರದಲ್ಲಿ ಪಾತ್ರವನ್ನು ವಹಿಸಿದ್ದಾರೆ.
ನಮಗೆ ಖುಷಿ ಅಂತ ಏನಂತ ಹೇಳಿದರೆ, ಯಾವ ಪಾತ್ರ ಮಾಡಿದರೂ ನಾವು ಆ ಪಾತ್ರದ ಒಳಗೆ ಪರಕಾಯ ಪ್ರವೇಶ ಮಾಡಿ ಆ ಪಾತ್ರವನ್ನು ಜನ ಮೆಚ್ಚುವಂತೆ ಮಾಡಬೇಕು ಅಂತ ನಾನು ಇವಾಗೆಲ್ಲ ಹತ್ತು ಮೂವತ್ತು ವರ್ಷದಿಂದ ರಂಗಭೂಮಿ ಕಲಾವಿದ ಕೂಡ, ಹಾಗೂ ಅದರ ಜೊತೆಯಲ್ಲಿ ಚಿತ್ರದಲ್ಲಿ ನೂರಕ್ಕಿಂತ ಹೆಚ್ಚು ಚಲನಚಿತ್ರದಲ್ಲಿ ತುಳು, ಕನ್ನಡ, ಮಲಯಾಳಂ ಹೀಗೆ ಬೇರೆ ಬೇರೆ ಚಿತ್ರದಲ್ಲಿ ನಾನು ಪಾತ್ರ ಮಾಡಿದ್ದವ.
ಈ ಕಥೆನ ನಾವು ಶುರು ಮಾಡಿದಾಗ ಫಸ್ಟು ಬರಿಬೇಕಾದ್ರೆ ತುಂಬ ಈಸಿ ಇತ್ತು, ಬರೀ ಬರವಣಿಗೆಯಲ್ಲಿ ತುಂಬ ಈಸಿ ಇತ್ತು, ಬರೆದ್ಬಿಟ್ವಿ ನಾವು. ಆದರೆ ಈ ಕತೆ ಬೆಳ್ಕೊಂಡು ಹೋಗಿದ್ದ ರೀತಿ ನೋಡಿದ್ರೆ ಶೂಟ್ ಮಾಡಬೇಕಾದ್ರೆ ತುಂಬ ಶೂ ಶೂಟಿಂಗಲ್ಲಿ ಇವಾಗ ನಾವು ಹೈವೇಸಲ್ಲಿ ರೋಡ್ ಶೂಟ್ ಮಾಡಬೇಕಾಗಿತ್ತು. ಪ್ರತಿ ಇಡೀ ಮೂವಿ ಟ್ರಾವೆಲಿಂಗಲ್ಲೇ ಇರೋದಕ್ಕಿಂತ ಇರೋದ್ರಿಂದ ಟೋಟಲಿ ಕ್ಯಾಮ್ರಾ ರನ್ನಿಂಗಲ್ಲೇ ಇತ್ತು ಆಲ್ಮೋಸ್ಟು. ತುಂಬ ನಮಗೆ ಆ ಕಷ್ಟ ಆದ್ರೂ ಪ್ರೀತಿಸಿ ಮಾಡಿದ್ವಿ, ತುಂಬ ಇಷ್ಟ ಆಗಿದೆ.
ಈಗ ಆಲ್ರೆಡಿ ಟೀಸರ್ ಬಂದಿದೆ, ಟೀಸರ್ಗೆ ಒಳ್ಳೆ ಅದ್ಭುತವಾದ ರೆಸ್ಪಾನ್ಸ್ ಕೂಡ ಬಂದಿದೆ. ಟೂ ಡೇಸ್ಗೆ ಲೆವೆನ್ ಕೆ ಆಗಿದೆ. ಸೊ ಟ್ರೈಲರ್ನು ಹಾಗೆ ಪ್ರೋತ್ಸಾಹಿಸಿ.
ಸೊ ಒಂದು ಮೂರು ಜನರ ಲೈಫ್ ಸ್ಟೋರಿ, ಹೀರೋ ಮತ್ತು ಇನ್ನೊಬ್ಬರು ಸಪೋರ್ಟಿಂಗ್ ಆರ್ಟಿಸ್ಟ್ ಇದ್ದಾರೆ, ಮತ್ತು ಅರವಿಂದ್ ಬೋಳಾರ್ ಸರ್ ಅವರ ಕಾಂಬಿನೇಷನಲ್ಲಿ ಬರ್ತಾ ಇದೆ. ತುಂಬ ಫನ್ನಾಗಿ, ತುಂಬ ಒಂದು ಎಂಟರ್ಟೈನಿಂಗ್ ಆಗಿರುವಂತಹ ಎಲಿಮೆಂಟ್ ಕೂಡ ಈ ಮೂವರು ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಹಾಗಾಗಿ ಈ ಚಿತ್ರ ನಾನು ಇಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಕೆಂಪು ಹಳದಿ ಹಸಿರು ಈ ಚಿತ್ರವನ್ನು ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದೇ ನೋಡಬೇಕು, ನಮ್ಮನ್ನು ಬೆನ್ನು ತಟ್ಟಬೇಕು. ಓಕೆ, ಎಲ್ಲರೂ ಚಿತ್ರ ನೋಡಿ ಎಂಜಾಯ್ ಮಾಡಿ.
ಆಲ್ಮೋಸ್ಟ್ ಒಬ್ಬ ಡೆಲಿವರಿ ಬಾಯ್ ಲೈಫು ಯಾವ ಥರ ಇರುತ್ತೆ ನಮಗೆ ನಿಮಗೆ ತುಂಬ ಇಷ್ಟ ಆಗುತ್ತೆ. ಡೆಲಿವರಿ ಬಾಯ್ಸ್ಗಂತೂ ಈ ಸಿನಿಮಾ ತುಂಬ ಇಷ್ಟ ಆಗುತ್ತೆ, ಮಜಾ ಮಾಡ್ತೀರಾ. ಚಿತ್ರೀಕರಣ ಉಡುಪಿ, ಮಂಗಳೂರು, ದಕ್ಷಿಣ ಕನ್ನಡ ಫುಲ್ ಆಲ್ಮೋಸ್ಟ್ ಒಂದು ಟ್ವೆಂಟಿ ಏಯ್ಟ್ ಡೇಸ್ ಶೂಟ್ ಮಾಡಿದ್ದೀವಿ. ತುಂಬ ಒಳ್ಳೆ ಬ್ಯೂಟಿಫುಲ್ ಪ್ಲೇಸಸ್ಸು, ನಿಮ್ಗೆ ನೋಡಿದಾಗ ಒಂದು ಕಾಮಾಗಿ ರಿಲ್ಯಾಕ್ಸ್ ಆಗಿ ಅನಿಸುತ್ತೆ. ಬ್ಯೂಟಿಫುಲ್ ಜಾಗದಲ್ಲಿ ಮಂಜು ಬಿ ಮಂಜುನಾಥ್ ಬಿ ನಾಯಕ್ ಅವರು ತುಂಬ ನೀಟಾಗಿ ಸೆರೆ ಹಿಡಿದಿದ್ದಾರೆ.
ನೀವೆಲ್ಲರೂ ಖಂಡಿತ ನೋಡಬೇಕು. ಸಿನಿಮಾ ಫುಲ್ ರೆಡಿಯಾಗಿ ರಿಲೀಸ್ಗೆ ಬಂದು ನಿಂತಿದೆ. ಸೊ ನಿಮ್ಮ ಸಪೋರ್ಟ್ ತುಂಬಾ ಅಗತ್ಯ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. And Sunrise Entertainment and Films ಈ ಬ್ಯಾನರಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ನೋಡಿ, ನಮ್ಮ ಈ ಒಂದು ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ.
ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you.
ದಯವಿಟ್ಟು ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ.